ಆ ಎಸ್ ಪಿ ಅವ್ರು ಮಾಡೋದು ನೋಡಿಬಿಟ್ರಂತೂ ಒಬ್ಬ ಶಾಸಕರು ಸಭೆಗೆ ಹೋದರೆ ಮುಖ ತಿರ್ಸ್ಕೊಂಡು ಕೂತ್ಕೊಳ್ತಾರೆ. ಅದೇ ಶಾಮನೂರು ಮಂತಂತವರು ಒಂದೊಂದು ಗಂಟೆ ಗೇಟಲ್ಲಿ ನಿಂತ್ಕೊಂಡು ಕಾದು ಅವ್ರು ಬಂದಿದ್ದನ್ನು ಸೇಮ್ ಅವ್ರ ಮನೆ ಪಾಮ್ರಿನ್ ನಾಯಿ ಥರ ವರ್ತನೆ ಮಾಡ್ತಾರೆ. ಹರಿಹರದಲ್ಲಿ ನನಗೆ ನನ್ನನ್ನು ಕೂತಿದ್ರು ಕೂಡ ಯಾವುದೋ ಕಡೆ ನೋಡ್ಕೊಂಡು ಬಂದು ಮುಖ ಆ ಕಡೆ ತಿರ್ಸ್ಕೊಂಡು ಕೂರ್ಲೋ ಬೇಡ ಅಂತೇಳಿ ಇಲ್ಲಿ ಕೂತರು. ಅದೇ ಹರಿಹರದ ಅದೇ ಗಾಂಧಿ ಮೈದಾನದಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಲೋಕಸಭಾ ಸದಸ್ಯರು ಬರ್ತಾರೆ ಅಂತೇಳಿ ಅರ್ಧ ಗಂಟೆ ಉರಿ ಬಿಸಿಲಲ್ಲಿ ನಿಂತಿದ್ದಾರೆ. ಯಾವಾಗೂ ತಡವಾಗಿ ಬರೋದು ಅವ್ರ ಪದ್ಧತಿ, ಅವ್ರ ಮಂತನದ ಗುಣ ಅದು, ಅವ್ರ ಮಂತನದ ಗುಣ. ಪಾಪ ಜನ ಅವ್ರ ಶ್ರೀಮಂತಿಗೋಸ್ಕರ ಕಾಯ್ತಾರೆ. ಮೊನ್ನೆ ಸೆಂಟ್ ಪಾಲ್ಸ್ ಕಾನ್ವೆಂಟಲ್ಲಿ ಒಂದು ಫಂಕ್ಷನ್ ಇತ್ತು. ಮಕ್ಕಳನ್ನು ಹತ್ತುವರೆಗೆ ಬಿಸಿಲಲ್ಲಿ ಕೂರಿಸ್ಬಿಟ್ಟಿದ್ದಾರೆ. ಯಾವತ್ತೂ ಇಲ್ಲದ ಬಿಸಿಲು, ಸಿಕ್ಕಾಬಟ್ಟೆ ಬಿಸಿಲು. ಮಾತಾಯಿ ಹನ್ನೆರಡು ಕಾಲಿಗೆ ಬಂದರು. ನನಗೆ ಹರಿಹರದಲ್ಲಿ ಕಾರ್ಯಕ್ರಮ ಇದೆ ಅಂತೇಳಿ ನಾನು ಕೈ ಮುಗಿದು ಹೋದೆ. ಅಲ್ಲೂ ಏನಾದರೂ ಎಸ್ ಪಿ ಅವ್ರು ಇದ್ದಿದ್ರೆ ಮಕ್ಕಳಿಗೆ ನೆಲದಲ್ಲಿ ಕೂತರೆ ಇವರು ಒಂದೂವರೆ ಗಂಟೆ ಬಿಸಿಲಲ್ಲಿ ಗೇಟಲ್ಲಿ ಕಾಯ್ತಾಯಿದ್ರು. ಯಾಕೆ? ನಾನು ಒಬ್ಬ ಶಾಸಕ, ಅವರು ಒಬ್ಬ ಲೋಕಸಭಾ ಸದಸ್ಯರು, ಎಲ್ಲರೂ ಒಂದೇ ಅವ್ರಿಗೆ. ಅವ್ರೇನೋ ಅಂದ್ಕೊಂಡಿದ್ದಾರೆ ಶ್ರೀಮಂತರು ಮತ್ತು ಅಧಿಕಾರದ ಮದದ ನೆರಳಲ್ಲಿದ್ದರೆ ನಾನು ನನಗೆ ಒಳ್ಳೆಯದು ಅಂತ. ಇದು ಭಾಳ ದಿನ ನಡೆಯಲ್ಲ ಅಂಥವ್ರು, ಭಾಳ ದಿನ ಇರ್ಲಿಕ್ಕೆ ಸಾಧ್ಯ ಇಲ್ಲ. ತಾತ್ಕಾಲಿಕ ಲಾಭ ಅಷ್ಟೇ. ತುಂಬ ನೋವಾಯಿತು. ನಾನು ಆಗಸ್ಟ್ ಹದಿನೈದರ ಇರಲಿಲ್ಲ, ಆಗಸ್ಟ್ ಹದಿನಾರಕ್ಕೆ ಇರಲಿಲ್ಲ. ಇದ್ದಿದ್ರೆ ಅವತ್ತೇ ಪ್ರತಿಭಟಿಸ್ತಾ ಇದ್ದೆ. ನನಗೆ ಆಮೇಲೆ ಮಾಧ್ಯಮದ ಮೂಲಕ ಗೊತ್ತಾದಾಗ ಎಂತೆಂಥ ಮಾತಾಡಿದ್ದಾರೆ ಜಿಲ್ಲಾ ಸಚಿವರು, ಕೂತಿದ್ದಾರಲ್ಲ. ಅಥವಾ ಸಚಿವರಿಗಾದರೂ ಜ್ಞಾನ ಬೇಡವಾ? ಅಧಿಕಾರಿಗಳು ಕೂರಿಸ್ಕೊಂಡು ನಾನು ರಾಜಕೀಯ ಪತ್ರಿಕಾಗೋಷ್ಠಿ ಮಾಡಬಾರ್ದು ಅಂತಕ್ಕಂಥದ್ದು ಇವ್ರಿಗೂ ತಿಳುವಳಿಕೆ ಇಲ್ವಾ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.